ನಮಸ್ಕಾರ ಎಲ್ರಿಗೂ. ನಿಮ್ಮಲ್ಲಿ ತುಂಬ ಜನ ಲಕ್ಷ್ಮೀ ನಿವಾಸ ಅನ್ನುವಂತಹ ಸೀರಿಯಲನ್ನು ಮಿಸ್ ಮಾಡದೆ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನರಿಗೆ ಈ ಸೀರಿಯಲ್ನಲ್ಲಿ ಸೈಕೋ ಜಯಂತನ ಸ್ಟೋರಿ ಇಷ್ಟ ಕೂಡ ಆಗ್ತಾ ಇದೆ, ಕೆಲವರಿಗೆ ಇಷ್ಟ ಆಗ್ತಾ ಇಲ್ಲ. ಬಟ್ ಈ ನಡುವೆ ಎಲ್ಲರಿಗೂ ಕೂಡ ಇಷ್ಟವಾಗ್ತಾ ಇರುವಂತಹ ಒಂದು ಪಾತ್ರ ಅಂತ ಹೇಳಿದ್ರೆ ಅದು ಲಕ್ಷ್ಮಿ ಅನ್ನುವಂತಹ ಪಾತ್ರ. ಈ ಒಂದು ಪಾತ್ರವನ್ನು ನಿರ್ವಹಿಸ್ತಾ ಇರುವಂತಹ ನಟಿಯ ನಟನೆ ತುಂಬ ಜನರಿಗೆ ಸಖತ್ ಇಷ್ಟ ಆಗ್ತಾ ಇದೆ. ಹೀಗಾಗಿನೇ ಈ ಪಾತ್ರಧಾರಿಯ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳಿ ತುಂಬ ಜನ ಇಷ್ಟಪಡ್ತಾ ಇದ್ದಾರೆ. ಅದರಿಂದಾಗಿನೇ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇವರ ಬಗ್ಗೆ A to Z ಸಂಪೂರ್ಣವಾಗಿ ಮಾಹಿತಿಯನ್ನು ಕಲೆ ಹಾಕಿದ್ದು ಈ ವಿಡಿಯೋದಲ್ಲಿ ಆ ಎಲ್ಲ ಡೀಟೇಲ್ಸನ್ನು ನಿಮಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳು ಕೂಡ ನಿಮಗೆ ಈ ವಿಡಿಯೋದಲ್ಲಿ ಸಿಗ್ತವೆ. ಸೊ ಹೀಗಾಗಿನೇ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ. ಹಾಗೇನೇ ಚಾನಲನ್ನು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ ಅಥವಾ ಇನ್ನೂ ತನಕ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಒಂದು ನೋಟಿಫಿಕೇಶನ್ ಬೆಲ್ ಕೂಡ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಬನ್ನಿ ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಲಕ್ಷ್ಮಿ ಅನ್ನುವಂತಹ ಪಾತ್ರವನ್ನು ನಿರ್ವಹಿಸ್ತಾ ಇರುವಂತಹ ನಟಿಯ ನಿಜವಾದ ಹೆಸರು ಕೂಡ ಲಕ್ಷ್ಮಿ ಅನ್ನೋದೇ ಆಗಿದೆ. ಲಕ್ಷ್ಮಿ KR ಅನ್ನೋದು ಇವರ ಪೂರ್ತಿ ಹೆಸರು. ಇವರಿಗೆ ಈ ಒಂದೇ ಹೆಸರಲ್ಲ, ಸಾಕಷ್ಟು ಹೆಸರುಗಳಿದ್ದಾವೆ. ಶ್ವೇತಾ ಅನ್ನುವಂತಹ ಹೆಸರಿದೆ, ವಿನೋದಿನಿ ಅನ್ನುವಂತಹ ಹೆಸರಿದೆ, ಬೇಬಿ ಲಕ್ಷ್ಮಿ ಅನ್ನುವಂತಹ ಹೆಸರಿದೆ. ಜೊತೆಗೆ ಇವರಿಗೆ ಒಂದು ಕ್ಯೂಟ್ ಆಗಿರುವಂತಹ ನಿಕ್ ನೇಮ್ ಕೂಡ ಇದ್ದು ಮಿಂಟಾ ಅನ್ನೋದು ಇವರ ನಿಕ್ ನೇಮ್ ಕೂಡ ಆಗಿದೆ. ಹಾಗಾದರೆ ಇಷ್ಟೊಂದು ಹೆಸರು ಇವರಿಗೆ ಹೇಗೆ ಬಂತು ಮುಂದೆ ತಿಳ್ಕೊಳ್ಳೋಣ. ಇವಾಗ ಇವರು ಹುಟ್ಟಿದ್ದೆಲ್ಲಿ, ಹಾಗೆಯೇ ಇವರ ತಂದೆ ತಾಯಿ ಯಾರು, ಅದರ ಬಗ್ಗೆ ತಿಳ್ಕೊಳ್ಳೋಣ. ಲಕ್ಷ್ಮಿ KR ಅವರು ಹುಟ್ಟಿದ್ದು ಚೆನ್ನೈನಲ್ಲಿ, ಹಾಗೆಯೇ ಅಲ್ಲೇನೆ ಅವರು ಬೆಳೆದಿದ್ದು ಕೂಡ. ಇನ್ನು ಇವರ ತಂದೆಯ ಹೆಸರು ರೇಗ್ ಚಂದ್ ದಾಕ್ ಮಾರ್ವಾಡಿ ಅನ್ನೋದಾಗಿದೆ. ಇವರು ಮೂಲತಃ ರಾಜಸ್ಥಾನದವರಾಗಿದ್ದು ಇವರ ತಾಯಿಯ ಹೆಸರು ಡಾಕ್ಟರ್ ಮೈಥಿಲಿ ಅನ್ನೋದಾಗಿದೆ. ಇವರು ತಂಜಾವೂರಿನವರು. ವೃತ್ತಿಯಲ್ಲಿ ಇವರು ವೈದ್ಯರಾಗಿದ್ದರೂ ಕೂಡ ರಂಗಭೂಮಿ ಕಲಾವಿದೆ ಕೂಡ ಆಗಿದ್ದಾರೆ. ಸಾಕಷ್ಟು ಇಂಟ್ರೆಸ್ಟ್ ಇತ್ತು ಇವರಿಗೆ ರಂಗಭೂಮಿನಲ್ಲಿ. ಹೀಗಾಗಿಯೇ 500ಕ್ಕೂ ಹೆಚ್ಚು ನಾಟಕಗಳಲ್ಲಿ ಕೂಡ ಇವರು ಕಾಣಿಸಿಕೊಂಡಿದ್ದು ವೈದ್ಯಕೀಯ ವೃತ್ತಿಯನ್ನು ನಂತರ ಚೂಸ್ ಮಾಡಿಕೊಂಡಿದ್ದಾರೆ. ಹಾಗೆಯೇ ಲಕ್ಷ್ಮಿ KR ಅವರಿಗೆ ಇದಕ್ಕೂ ಮೊದಲು ಒಬ್ಬರು ಸಿಸ್ಟರ್ ಕೂಡ ಇದ್ದರು, ಅಂದರೆ ಅವರು ಅಕ್ಕ ಆಗಿದ್ದರು, ಲಕ್ಷ್ಮಿಯವರ ಅಕ್ಕ ಕೂಡ ಇದ್ದರು. ಬಟ್ ಅವರು 2005ರಲ್ಲಿ ಕ್ಯಾನ್ಸರಿಂದ ತೀರ್ಕೊಂಡಿದ್ದಾರೆ. ಸೊ ಇದಿಷ್ಟು ಇವರ ಫ್ಯಾಮಿಲಿಯ ಬಗ್ಗೆ ಆಯಿತು. ಇನ್ನು ಇವರ ಎಜುಕೇಷನ್ ಬಗ್ಗೆ ನೋಡೋದಾದರೆ ಇವರು ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಚೆನ್ನೈನಲ್ಲಿ, ಅಂದರೆ ತಮ್ಮ ಹುಟ್ಟೂರಿನಲ್ಲೇ ಕಂಪ್ಲೀಟ್ ಮಾಡಿಕೊಂಡಿದ್ದಾರೆ. ಇದಾದ ನಂತರ ಅವರಿಗೆ ಕಾಲೇಜಿಗೆ ಹೋಗಲು ಆಗಿಲ್ಲ. ಹೀಗಾಗಿಯೇ ಅವರು ಕರೆಸ್ಪಾಂಡಿಂಗ್ನಲ್ಲಿ ತಮ್ಮ PUCನ ಕೂಡ ಕಂಪ್ಲೀಟ್ ಮಾಡಿಕೊಂಡಿದ್ದಾರೆ. ಮತ್ತು ಇವರ ನೆಚ್ಚಿನ ಸಬ್ಜೆಕ್ಟ್ ಏನಿದೆ ಅದು ಸೈಕಾಲಜಿ ಅನ್ನೋದಾಗಿತ್ತು. ಜೊತೆಗೆ ಇವರಿಗೆ ಯೋಗದಲ್ಲಿ ಕೂಡ ಸಖತ್ ಇಂಟ್ರೆಸ್ಟ್ ಇದ್ದಿದ್ದರಿಂದ ಯೋಗ ಟೀಚರ್ ಟ್ರೈನಿಂಗ್ ಕೋರ್ಸನ್ನು ಕೂಡ ಕಂಪ್ಲೀಟ್ ಮಾಡಿಕೊಂಡಿದ್ದಾರೆ. ಇನ್ನು ಇವರು ಯಾಕೆ ಕಾಲೇಜಿಗೆ ಹೋಗಲು ಆಗಿಲ್ಲ, ಏನು ಸಮಸ್ಯೆ ಆಯಿತು ಅಂತ ನೀವು ಕೇಳೋದಾದರೆ, ಇವರು ತಮ್ಮ ಚಿಕ್ಕ ವಯಸ್ಸಿನಲ್ಲೇ ಇಂಡಸ್ಟ್ರಿಗೆ ಬರ್ತಾರೆ. ತಮಿಳು ಸಿನಿಮಾ ರಂಗದಲ್ಲಿ, ನಂತರ ಸೀರಿಯಲ್ ರಂಗದಲ್ಲೂ ಕೂಡ ಕಾಣಿಸಿಕೊಂಡಿರುವಂತಹ ಇವರು ತಮ್ಮ 13ನೇ ವಯಸ್ಸಿನಲ್ಲೇ ತಮಿಳು ಚಿತ್ರರಂಗದಲ್ಲಿ ನಟಿಯಾಗಿ ಕಾಣಿಸಿಕೊಳ್ತಾರೆ.
ಅಂತ ಉನ್ನ ಕೊಯ್ಲಿಲೆ ಅನ್ನುವಂತಹ ಒಂದು ಸಿನಿಮಾದಲ್ಲಿ ಕಾಣಿಸಿಕೊಂಡಿರುವಂತಹ ಇವರು ನಂತರ ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳಲು ಶುರು ಮಾಡ್ತಾರೆ. ಅಷ್ಟೇ ಅಲ್ಲದೆ ಇವರು ಮಲಯಾಳಂ ಸಿನಿಮಾಗಳಲ್ಲೂ ಕೂಡ ಕಾಣಿಸಿಕೊಂಡಿದ್ದು, ಸೂರ್ಯ ಮನಸಂ ಅನ್ನುವಂತಹ ಸಿನಿಮಾದ ಮೂಲಕ ಮಲಯಾಳಂ ಸಿನಿಮಾ ರಂಗಕ್ಕೆ ಎಂಟ್ರಿನ ಕೊಡ್ತಾರೆ. ಹಾಗೆಯೇ ಕನ್ನಡ ಸಿನಿಮಾ ರಂಗಕ್ಕೂ ಕೂಡ ನಂತರ ಎಂಟ್ರಿಯನ್ನು ಕೊಟ್ಟಿದ್ದು ಎಸ್ ನಾರಾಯಣ್ ಅವರ ನಿರ್ದೇಶನದ ಚೈತ್ರದ ಪ್ರೇಮಾಂಜಲಿ ಅನ್ನುವಂತಹ ಸಿನಿಮಾದ ಮೂಲಕ. ಮತ್ತು ಈ ಸಿನಿಮಾಗೆ ಬರೋ ತನಕನೂ ಅವರಿಗೆ ಹೆಸರು ಲಕ್ಷ್ಮಿ KR ಅನ್ನೋದೇ ಇತ್ತು. ಬಟ್ ಯಾವಾಗ ಅವರು ಈ ಸಿನಿಮಾದಲ್ಲಿ ಕಾಣಿಸಿಕೊಳ್ತಾರೋ ಆ ಸಮಯದಲ್ಲಿ ಸ್ವತಃ ಎಸ್ ನಾರಾಯಣ್ ಅವರೇನೆ ಶ್ವೇತಾ ಅನ್ನುವಂತಹ ಇನ್ನೊಂದು ಹೆಸರನ್ನು ಇಡ್ತಾರೆ. ಹೀಗಾಗಿಯೇ ಕನ್ನಡ ಸಿನಿಮಾ ರಂಗದಲ್ಲಿ ಇವರು ಶ್ವೇತಾ ಅಂತಲೇ ಪಾಪ್ಯುಲರ್ ಆಗಿದ್ದಾರೆ. ಇವರು ಕನ್ನಡದಲ್ಲಿ ಗೆಜ್ಜೆನಾದ, ಕರ್ಪೂರದ ಗೊಂಬೆ, ಮುದ್ದಿನ ಅಳಿಯ, ಮಿನುಗುತ್ತಾರೆ, ಹೆತ್ತವರು, ಅಗ್ನಿಸಾಕ್ಷಿ, ಕೋಟಿಗೊಬ್ಬ ಈ ರೀತಿಯಾಗಿ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದು, ಇವರು ನಟಿಸಿದಂತಹ ಎಲ್ಲ ಕನ್ನಡ ಸಿನಿಮಾಗಳು ಕೂಡ ಬ್ಲಾಕ್ ಬಸ್ಟರ್ ಆಗಿದ್ವು. ಹೀಗಾಗಿಯೇ ಇವರಿಗೆ ಲಕ್ಕಿ ಹೀರೋಯಿನ್, ಲಕ್ಕಿ ಸ್ಟಾರ್ ಅನ್ನುವಂತಹ ಒಂದು ಹೆಸರು ಕೂಡ ಬಂತು. ಸಖತ್ ಪಾಪ್ಯುಲರ್ ಕೂಡ ಆದರು. ಇದಾದ ನಂತರ ಬರೋಬ್ಬರಿ 8 ವರ್ಷಗಳ ಕಾಲ ಇವರು ತಮಿಳು ಸೀರಿಯಲ್ ರಂಗದಲ್ಲಿ ಕಾಣಿಸಿಕೊಂಡರು. ಸಿನಿಮಾ ರಂಗದಿಂದ ಸ್ವಲ್ಪ ದೂರ ಸರಿದ್ರು ಅಂತಲೇ ಹೇಳಬಹುದು. ಸೀರಿಯಲ್ ರಂಗದಲ್ಲಿ ಕಾಣಿಸಿಕೊಳ್ಳಲು ಶುರು ಮಾಡ್ತಾರೆ. ಇದಾದ ನಂತರ ಮತ್ತೆ ಅಂದರೆ 8 ವರ್ಷಗಳ ನಂತರ ಮತ್ತೆ ಸೀರಿಯಲ್ ರಂಗವನ್ನು ಬಿಟ್ಟು ಇನ್ನೊಂದು ಸಿನಿಮಾದಲ್ಲಿ ಕಾಣಿಸಿಕೊಳ್ತಾರೆ. ಅದು ಕೂಡ ತಮಿಳು ಸಿನಿಮಾ ಆಗಿತ್ತು. ಬಟ್ ಈಗ ಅವರಿಗೆ ಪ್ರಮುಖವಾದಂತಹ ಪಾತ್ರ ಸಿಕ್ಕಲಿಲ್ಲ. ಪೋಷಕ ನಟಿಯಾಗಿ ಕಾಣಿಸಿಕೊಳ್ಳುವಂತಹ ಒಂದು ಅವಕಾಶ ಇವರಿಗೆ ಸಿಗುತ್ತೆ. ಇದಿಷ್ಟು ಅವರ ಕರಿಯರ್ ಬಗ್ಗೆ ಆಯಿತು. ಇದಾದ ನಂತರ 2009 ಫೆಬ್ರವರಿ 20ರಂದು ಇವರು ಮದುವೆ ಆಗ್ತಾರೆ. ಲಕ್ಷ್ಮಿಯವರ ಅಥವಾ ಶ್ವೇತಾ ಅವರ ಹಸ್ಬೆಂಡ್ನ ಹೆಸರು ಶ್ರೀಧರ್ ಅನ್ನೋದಾಗಿದೆ. ಇವರು ಮೂಲತಃ ಮಂಡ್ಯ ಜಿಲ್ಲೆಯ ರಾಮನಾಥಪುರದ ಸಾಂಪ್ರದಾಯಿಕ ಕುಟುಂಬಕ್ಕೆ ಸೇರಿರುವಂತಹ ಹುಡುಗ. ಈತನೊಂದಿಗೆ ಲಕ್ಷ್ಮಿಯವರ ಮದುವೆ ಆಗುತ್ತೆ. ಹಾಗೆಯೇ ಇವರಿಗೆ ಇಬ್ಬರು ಮುದ್ದಾದ ಮಕ್ಕಳು ಕೂಡ ಇದ್ದಾರೆ. ಒಂದು ಗಂಡು ಮಗ ಮತ್ತೊಬ್ಬಳು ಹೆಣ್ಣು ಮಗಳು. ಮಗನ ಹೆಸರು ಲಲಿತ್ ಆತಿಥ್ಯ ಅನ್ನೋದಾಗಿದ್ದು, ಮಗಳ ಹೆಸರು ವೇದ್ಯಶ್ರೀ ಅನ್ನೋದಾಗಿದೆ. ಮದುವೆಯಾದ ನಂತರ ಇವರು ಸೀರಿಯಲ್ ರಂಗದಿಂದ ಮತ್ತು ಸಿನಿಮಾ ರಂಗದಿಂದ ಟೋಟಲ್ ಆಗಿ ನಟನಾ ರಂಗದಿಂದನೇ ಒಂದು ದೊಡ್ಡ ಬ್ರೇಕನ್ನು ತಗೊಳ್ತಾರೆ. 2009ರಿಂದ ಬ್ರೇಕನ್ನು ತಗೊಂಡಂತಹ ಇವರು 2024ರಲ್ಲಿ ಅಂತ ಹೇಳಿದ್ರೆ ಬರೋಬ್ಬರಿ 15 ವರ್ಷಗಳ ನಂತರ ಮತ್ತೆ ಕಂಬ್ಯಾಕನ್ನು ಮಾಡ್ತಾರೆ. ಅದು ಕನ್ನಡ ಸೀರಿಯಲ್ನ ಮೂಲಕ. ಅದುವೇ ಲಕ್ಷ್ಮೀ ನಿವಾಸ ಸೀರಿಯಲ್. ಇದರಲ್ಲಿ ಇವರು ಲಕ್ಷ್ಮಿ ಅನ್ನುವಂತಹ ಒಂದು ಒಳ್ಳೆಯ ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಇವರ ಪಾತ್ರ ತುಂಬ ಜನರಿಗೆ ಸಖತ್ ಇಷ್ಟ ಆಗ್ತಾ ಇದೆ. ಇವರ ನಟನೆ ಆಗಿರಬಹುದು, ಹಾಗೆಯೇ ಅವರು ಮುಖದಲ್ಲಿ ಎಕ್ಸ್ಪ್ರೆಸ್ ಮಾಡುವಂತಹ ಭಾವನೆಗಳೇನಿದ್ದಾವೆ ತುಂಬ ಜನರಿಗೆ ಸಖತ್ ಕನೆಕ್ಟ್ ಕೂಡ ಆಗ್ತಾ ಇದೆ. ಅದರಿಂದಾಗಿಯೇ ತುಂಬ ಜನ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಲಕ್ಷ್ಮಿ ಅನ್ನುವಂತಹ ಪಾತ್ರವನ್ನು ಸಖತ್ ಇಷ್ಟಪಡ್ತಾ ಇದ್ದಾರೆ. ಇನ್ನು ಇವರ ಬಗ್ಗೆ ಇಷ್ಟೆಲ್ಲ ಮಾಹಿತಿನ ತಿಳ್ಕೊಂಡಾಯ್ತು. ಆದರೆ ಒಂದು ಮಾಹಿತಿ ಇನ್ನೂ ಕೂಡ ಬಾಕಿ ಇದೆ. ಅದೇನಪ್ಪ ಅಂತ ಹೇಳಿದ್ರೆ ಇವರ ಡೇಟ್ ಆಫ್ ಬರ್ತ್, ಇವರ ವಯಸ್ಸು, ಇವರ ಹೈಟ್ ಮತ್ತು ಇವರ ವೇಟ್, ಈ ವಿಷಯಗಳನ್ನು ತಿಳ್ಕೊಳ್ಳುವಂತಹ ಸಮಯ ಈಗ.
ಇವರ ಡೇಟ್ ಆಫ್ ಬರ್ತನ್ನು ಮೊದಲು ನೋಡೋದಾದರೆ ಜನವರಿ 1, 1982 ಇವರ ಡೇಟ್ ಆಫ್ ಬರ್ತ್ ಆಗಿದೆ ಅಂತ ಹೇಳಿದ್ರೆ ಅಟ್ ಪ್ರೆಸೆಂಟಲ್ಲಿ ಇವರಿಗೆ 42 ವರ್ಷ ವಯಸ್ಸು. ಇನ್ನು ಇವರ ಹೈಟ್ ಮತ್ತು ವೇಟ್ ಏನು ಅಂತ ನೀವು ಕೇಳೋದಾದರೆ ಇವರ ಹೈಟ್ 5.1 ಫೀಟ್ ಇದ್ದು, ಅಂದರೆ ಇದು ಇವರ ಎತ್ತರ. ಹಾಗೆಯೇ ಇವರ ವೇಟ್ ಅಂದರೆ ತೂಕ ಎಷ್ಟಪ್ಪ ಅಂತ ಹೇಳಿದ್ರೆ 55 ಕೆಜಿಗಳು ಅನ್ನುವಂತಹ ಮಾಹಿತಿ ಕೂಡ ಇದೆ. ಸೊ ಇದಿಷ್ಟು ಲಕ್ಷ್ಮಿ ಅವರ ಬಗ್ಗೆ ಇರುವಂತಹ ಒಂದು ಕಿರು ಮಾಹಿತಿ. ಇವರು ಈ ಸೀರಿಯಲ್ನಲ್ಲಿ ತುಂಬಾ ಅದ್ಭುತವಾಗಿ ನಟಿಸ್ತಾ ಇದ್ದಾರೆ ಅಂತಲೇ ಹೇಳಬಹುದು. ಲಕ್ಷ್ಮೀ ನಿವಾಸ ಸೀರಿಯಲ್ ಶ್ವೇತಾ ಅವರ ಬಾಳಿನಲ್ಲಿ ಒಂದು ದೊಡ್ಡ ಟರ್ನನ್ನು ತಂದುಕೊಟ್ಟಿರುವಂತಹ ಸೀರಿಯಲ್. ಇವರಿಗೆ ಕನ್ನಡ ಸಿನಿಮಾ ರಂಗದಲ್ಲಿ ಶ್ವೇತಾ ಅನ್ನುವಂತಹ ಹೆಸರಿದೆ, ತಮಿಳು ಸಿನಿಮಾ ರಂಗದಲ್ಲಿ ವಿನೋದಿನಿ ಅನ್ನುವಂತಹ ಹೆಸರಿದೆ. ಆದರೆ ಇವರ ನಿಜವಾದ ಹೆಸರು ಲಕ್ಷ್ಮೀ KR ಅನ್ನೋದಾಗಿದೆ. ಇದಿಷ್ಟು ಇವರ ಬಗ್ಗೆ ಒಂದು ಕಿರು ಮಾಹಿತಿ. ಇದನ್ನು ಬಿಟ್ಟು ಬೇರೆ ಯಾವುದಾದ್ರೂ ಒಂದು ನಟ ಅಥವಾ ನಟಿಯ ಬಗ್ಗೆ ಈ ರೀತಿಯಾಗಿ ಸಂಪೂರ್ಣವಾಗಿ ವಿವರವನ್ನು ಹೊಂದಿರುವಂತಹ ವಿಡಿಯೋ ನಿಮಗೆ ಬೇಕು ಅನ್ನೋದಿದ್ದರೆ ನೀವು ಮಾಡಬೇಕಾಗಿರೋದು ಇಷ್ಟೇ. ಮೊದಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು, ಹಾಗೆಯೇ ವಿಡಿಯೋಗೊಂದು ಲೈಕ್ ಮಾಡಬೇಕು. ಜೊತೆಗೆ ಕಾಮೆಂಟ್ ಬಾಕ್ಸಲ್ಲಿ ಯಾವ ಸೀರಿಯಲ್ನ ಯಾವ ನಟ ಅಥವಾ ನಟಿಯ ಬಗ್ಗೆ ಯಾವ ಪಾತ್ರದ ಬಗ್ಗೆ ನಿಮಗೆ ಡೀಟೇಲ್ ಆಗಿರುವಂತಹ ಮಾಹಿತಿ ಬೇಕು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಬೇಕು. ಯಾವ ಒಂದು ಪಾತ್ರದ ಬಗ್ಗೆ ಜಾಸ್ತಿ ಕಮೆಂಟ್ ಬರುತ್ತೋ ಆ ಒಂದು ಪಾತ್ರಧಾರಿಯ ನಿಜ ಜೀವನದ ಬಗ್ಗೆ ಮುಂದಿನ ವಿಡಿಯೋಸಲ್ಲಿ ನಾನು ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಈ ವಿಡಿಯೋನ ನಿಮ್ಮ ಎಲ್ಲ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ ಮತ್ತು ಇದೇ ರೀತಿಯ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಫಾಲೋ ಮಾಡ್ಕೊಳ್ಳಿ. Thank you so much.